ಹಾಯ್ ಫ್ರೆಂಡ್ಸ್, ಹಳ್ಳಿ ಸ್ಟೈಲು ಅಡುಗೆ ವಿತ್ ನವ್ಯಾಸ್ ಕಿಚನ್ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಸ್ಪೆಷಲ್ ರೆಸಿಪಿ ಶೇಂಗಾ ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಈ ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ ಅವರೆಲ್ಲರೂ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ರೈಟ್ ಸೈಡಲ್ಲಿ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣುತ್ತೆ ನೋಡಿ, ಅಲ್ಲಿ ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ. ಆ್ಯಕ್ಚುಲಿ ಅದಕ್ಕೂ ಮುಂಚೆ ಇಲ್ಲಿ ನೋಡಿ, ಫಸ್ಟ್ ಈ ಚಟ್ನಿ ಪುಡಿನ ನಾವು ಅನ್ನಕ್ಕಾದರೂ ಉಪಯೋಗಿಸ್ಕೋಬೋದು. ನಾವಿಲ್ಲಿ ರೊಟ್ಟಿ, ಖಡಕ್ ರೊಟ್ಟಿಗೆ ಮಾತ್ರ ಸೂಪರಾಗಿರುತ್ತೆ ಅಂತ ಹೇಳ್ತಾ ಆಯಿತು, ನೋಡೋಣ ಬನ್ನಿ. ಫಸ್ಟ್ ನಾನಿಲ್ಲಿ ಒಂದು ಅರ್ಧ kg ಅಷ್ಟು ಶೇಂಗಾನ ತೊಗೊಂಡಿದ್ದೀನಿ. ನನ್ನ ಮನೇಲಿ ಯಾವಾಗಲೂ ಮಾಡಿಟ್ಕೊಂಡಿರ್ತೀನಿ, ಸೊ ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಶೇಂಗಾ ಜೊತೆಗೆ ಒಂದು ಫುಲ್ಲು ಕೊಬ್ಬರಿನ ಈ ರೀತಿಯಾಗಿ ಎಸ್ಳು ಎಸ್ಳು ಥರ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಇದು ಕೊಬ್ಬರಿ ಮತ್ತು ಎಲ್ಲದನ್ನು ಹುರ್ಕೊಳ್ಳಲ್ಲ, ಮತ್ತು ಶೇಂಗಾ ಮಾತ್ರ ಹುರ್ಕೊಳ್ತೀನಿ ಅಷ್ಟೇ. ಕೊಬ್ಬರಿನ ಹಾಗೆ ಮಿಕ್ಸಿಗೆ ಹಾಕ್ಕೊಳ್ತೀನಿ, ಸೊ ಅದಕ್ಕೆ ಈ ರೀತಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಬೆಳ್ಳುಳ್ಳಿ ಒಂದು 10 ಬೆಳ್ಳುಳ್ಳಿ ಈ ಥರ ಎಸಳನ್ನ ಬಿಚ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಜೀರಿಗೆ ಬಂದು ಒಂದು ಅರ್ಧ ಚಮಚ ಇಟ್ಕೊಂಡಿದ್ದೀನಿ. ಇದೆಲ್ಲದನ್ನು ಮಿಕ್ಸಿಗೆ ಹಾಕ್ಕೊಳ್ಳಿಕ್ಕೆ ಅಂತ ಹೇಳಿ. ನೆಕ್ಸ್ಟು ಖಾರದ ಪುಡಿ, ನಾನು ಖಾರದ ಪುಡಿನ ಒಂದು 3 ಚಮಚ ಹಾಕ್ತೆ. ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಚೆನ್ನಾಗಿ ಟೇಸ್ಟ್ ಇರುತ್ತೆ, ಆಹಾಹಾ ಅಂತ ಅಂದ್ಕೊಂಡು ತಿನ್ನಬೇಕು, ಆ ಥರ ಇರುತ್ತೆ ಅಂತ. ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಟ್ಕೊಂಡಿದ್ದೀನಿ. ಕೊನೆಗೆ ಸ್ವಲ್ಪ ಬೆಲ್ಲ. ಬೆಲ್ಲ ನಮ್ಮ ಮನೇಲಿ ಸ್ವಲ್ಪ ಸ್ವೀಟ್ ಜಾಸ್ತಿನೇ ಇರುತ್ತೆ. ಸ್ವೀಟ್ ಸ್ವೀಟಾಗಿ ಖಾರ ಖಾರವಾಗಿ ಇದ್ದರೆ ತಿನ್ನೋಕ್ಕೂ ಹದವಾಗಿರುತ್ತೆ ಅಂತ ಈ ಥರ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಶೇಂಗಾನ ನಾವು ಫಸ್ಟು ಹುರ್ಕೊಳ್ಬೇಕು. ಹೇಗೆ ಅಂದರೆ ಸಿಮ್ಮಲ್ಲಿ ಇಟ್ಕೊಂಡೇ ಹುರ್ಕೋಬೇಕು. ಶೇಂಗಾ ಯಾವಾಗಲೂ ಸಹಿತ ಒಂದೇ ಸತಿ ಜಾಸ್ತಿ ಊರಿನಲ್ಲಿ ನಾವು ಬಾಡಿಸಿದ್ರೆ ಅದು ನೋಡೋಕ್ಕೆ ಕರಿ ಬ್ಲ್ಯಾಕ್ ಬ್ಲ್ಯಾಕ್ ಆದ್ರೂ ಅದು ಒಳಗಡೆ ಎಲ್ಲ ಹಸಿ ಹಸಿ ಥರನೇ ಇರುತ್ತೆ. ಸೊ ಅದಕ್ಕೆ ಫುಲ್ಲು ರೋಸ್ಟ್ ಆಗಬೇಕು ಅಂತಂದರೆ ಸಿಮ್ಮಲ್ಲಿ ಇಟ್ಕೊಂಡೆ ನೀಟಾಗಿ ಹುರ್ಕೊಳ್ಬೇಕು. ಈ ರೀತಿಯಾಗಿ ಕೈ ಆಡಿಸ್ತಾನೆ ಹುರ್ಕೊಳ್ತಾ ಇದ್ದರೆ ನಮಗೆ ಚೆನ್ನಾಗಿ ಬರುತ್ತೆ ಶೇಂಗಾ. ಗರಿ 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 ಅನ್ನಂಗೆ ಬಂದರೆ ಚಟ್ನಿ ಪುಡಿನೂ ಕೂಡ ಸೂಪರಾಗುತ್ತೆ. ಸೊ ನೀವು ಅದೇ ರೀತಿ ನೋಡಿ ಯಾವ ಕಲರ್ ಚೇಂಜ್ ಆಗ್ತಿದೆ ಅಲ್ವಾ, ಈ ರೀತಿ ಬ್ರೌನ್ ಕಲರ್ ಬರೋವರೆಗೂ ನೀವು ಹುರ್ಕೊಂಡಾದ್ಮೇಲೆ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಿ, ಅದನ್ನು ತಣ್ಣಗಾಗಲಿ ಅದು. ನೆಕ್ಸ್ಟ್ ನೋಡಿ, ಮಿಕ್ಸಿ ಜಾರಿಗೆ ನಾನಿಲ್ಲಿ ಕೊಬ್ಬರಿನ ಹೆಚ್ಕೊಂಡಿದ್ನಲ್ಲ, ಆ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಬೆಳ್ಳುಳ್ಳಿ, ಈಗ ಏನೇನು ಸಾಮಾನು ತೊಗೊಂಡಿದ್ದೆ ಅದನ್ನೆಲ್ಲ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಬೆಳ್ಳುಳ್ಳಿ ಆದಮೇಲೆ ಸ್ವಲ್ಪ ಇಲ್ಲಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಒಂದು ಚಮಚ ತೊಗೊಂಡಿದ್ದೆ ಉಪ್ಪನ್ನು, ದೊಡ್ಡ ಉಪ್ಪು ತೊಗೊಂಡಿರೋದು. ನೀವು ಚಿಕ್ಕ ಉಪ್ಪು ಕೂಡ ಅಂದರೆ ಸಣ್ಣ ಉಪ್ಪು ಕೂಡ ಹಾಕ್ಬೋದು ಇದಕ್ಕೆ. ನೀವು ಯಾವುದು ಉಪಯೋಗಿಸ್ತೀರೋ ಆ ಉಪ್ಪನ್ನು ಹಾಕಿ. ನೆಕ್ಸ್ಟ್ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಆದಮೇಲೆ ನಾನಿಲ್ಲಿ ಖಾರದ ಪುಡಿ, ಜೀರಿಗೆ ಎಲ್ಲದನ್ನು ಹಾಕ್ಬಿಟ್ಟು ಒಂದು ಸತಿ ತರಿ ತರಿಯಾಗಿ ರುಬ್ಕೋಬೇಕು. ಇಲ್ಲಿ ನೀರನ್ನು ಆ್ಯಡ್ ಮಾಡೋ ಹಾಗಿಲ್ಲ, ನೀರು ಹಾಕದೆ ಹಾಗೇ ರುಬ್ಕೋಬೇಕು ಫ್ರೆಂಡ್ಸ್. ನೋಡಿ, ಖಾರದ ಪುಡಿ ಒಂದು 3 ಚಮಚ ಅಂತ ಹೇಳಿದೆ ಅಲ್ಲ, ನಾನೆಲ್ಲ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇಲ್ಲಿ ಆಲ್ರೆಡಿ ಇದೆಲ್ಲ ತಣ್ಣಗಾಗಿದೆ, ಸಿಪ್ಪೆ ಎಲ್ಲ ಬಿಡ್ಬೋದು, ಆ ಥರ ಆಗಿದೆ ನೋಡಿ. ಇದನ್ನು ಈಗ ನಾನು ಮರಕ್ಕೆ ಹಾಕ್ಕೊಂಡು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೇಳೆ ಎಲ್ಲ. ಈ ಥರ ಬೇಳೆ ಎಲ್ಲ ಬಂದಾದಮೇಲೆ ನೆಕ್ಸ್ಟು ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನನಗೆ ತುಂಬೋಯ್ತು ಅಲ್ವಾ ಮಿಕ್ಸಿ ಜಾರಿಗೆ. ಸೊ ಅವಾಗ ಏನು ಮಾಡಿದ್ದೀನಿ, ಸ್ವಲ್ಪ ಅರ್ಧ ಅರ್ಧ ಆ ಕಡೆ ಇಟ್ಬಿಟ್ಟು ಒಂದು ಅರ್ಧ ಮಾತ್ರ ಹೀಗೆ ಪುಡಿ ಮಾಡಿಕೊಂಡೆ ಫಸ್ಟು. ಅದನ್ನು ಕೂಡ ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನಿಮಗೆ ಜಾಸ್ತಿ ಆಯಿತು ಒಂದೇ ಸತಿ ಹಾಕೋಕ್ಕಾಗಲಿಲ್ಲ ಅಂದರೆ ನೀವು ಇದೇ ರೀತಿ ಅರ್ಧ ಅರ್ಧನೇ ಹಾಕ್ಕೊಂಡು ಪುಡಿ ಮಾಡಿಕೊಂಡು, ಅಂದರೆ ತರಿ ತರಿಯಾಗಿ ಪುಡಿ ಮಾಡಿಕೊಂಡು ಇಟ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಕೊಬ್ಬರಿ ಸಹಿತ ಎಣ್ಣೆ ಎಣ್ಣೆ ಹೆಂಗೆ ಇದ್ದಿದ್ದು ಮತ್ತು ಶೇಂಗಾನೂ ಸಹಿತ ಎಣ್ಣೆ ಅಂಶ ಇರುತ್ತೆ ಅಲ್ವಾ, ಹಿಂಗೆ ಇಚ್ಕಿದ್ರೆ ಸಾಕು ಎಷ್ಟು ಚೆನ್ನಾಗಿರುತ್ತೆ. ಮುಲು ಮುಲು ಅಂದರೆ ಮೆತ್ತ ಮೆತ್ತಗೆ ಚೆನ್ನಾಗಿ ಒಂಥರ ಸೂಪರ್ ಕಣ್ರಿ, ಹೇಳೋಕ್ಕೆ ನೀವು ತಿನ್ನೋಕ್ಕೂ ನೋಡೋಕ್ಕೂ ಆಹಾ ಅನ್ನಂಗಿರುತ್ತೆ. ನೀವು ಕೂಡ ಒಂದು ಸತಿ ಮಾಡ್ಕೊಂಡು ತಿನ್ನಿ. ಮತ್ತು ಇಷ್ಟ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ, ಖಂಡಿತ 100% ಎಲ್ರಿಗೂ ಇಷ್ಟ ಆಗುತ್ತೆ ಇದು, ನಾನು ಒಪ್ಕೊಡ್ತೀನಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಸೊ ಲೈಕ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮತ್ತು ತಪ್ಪದೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಚಾನಲ್ನ ನೋಡ್ತಾ ಹೋಗಿ. ಇನ್ನೂ ಹಲವಾರು ರೆಸಿಪಿಗಳನ್ನ ನಾನು ಹೇಳ್ತಾ ಹೋಗ್ತೀನಿ ಅಂತ ಹೇಳ್ತಾ thank you friends, keep watching.